ಈ ದಿಶೆಯಲ್ಲಿ ಇವತ್ತಿನ ದಿವಸ ನಾವಿಲ್ಲಿ ಕೂಡಿದ್ದು ವಕ್ಫ್ ಸ್ಟೇಟ್ ವಕ್ಫ್ ಬೋರ್ಡಿನ ಚರ್ಚೆಗೋಸ್ಕರ. ಅದು ಏನಂದರೆ, ರಾಜ್ಯದ ವಕ್ಫ್ ಬೋರ್ಡಿನ ಚೇರ್ಮನ್ಶಿಪ್ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ನಡೆದಿದೆ. ಆ ದಿಶೆಯಲ್ಲಿ ನಾವು ಈ ವೇದಿಕೆ ಮೇಲೆ ಗಣ್ಯಮಾನ್ಯರು ನೆರವೇರಿಸ್ತಿದ್ದೇವೆ. ಈ ದಿಶೆಯಲ್ಲಿ ವಿಶೇಷವಾಗಿ ನಾನು ವಕ್ಫ್ ಮಿನಿಸ್ಟರ್ ಅಂತ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ AICC ಅಧ್ಯಕ್ಷರಂತ ಖರ್ಗೆ ಸಾಹೇಬ್, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ವಿಶೇಷವಾಗಿ ನಾನು ಹೇಳಬಯಸುತ್ತೇನೆ. ಇದೊಂದು ಬಹಳ ಮುಸ್ಲಿಂ ಸಮಾಜದ ಚಿಂತಕ ವಿಷಯ. ಈ ದಿಶೆಯಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ದುಣುಕಲಾರದೆ ಎಲ್ಲರೂ ಶಾಸಕರು, MPಗಳು ಮತ್ತು ಗಣ್ಯಮಾನ್ಯರಿಗೆ ತಗೊಂಡು ಚರ್ಚಿಸಿ ನಿರ್ಣಯ ತಗೋಬೇಕು. ಯಾಕಂದರೆ ಮೊನ್ನೆ ತಾನೇ 3 ಜನರಿಗೆ ವಕ್ಫ್ ಬೋರ್ಡ್, ಸ್ಟೇಟ್ ವಕ್ಫ್ ಬೋರ್ಡ್ನ 3 ಜನರಿಗೆ ನಾಮಿನೇಟ್ ಮಾಡಿದ್ದಾರೆ. ಆ ದಿಶೆಯಲ್ಲಿ ಇಬ್ಬರು ಚುನಾಯಿತ ಸದಸ್ಯರು ಇದ್ದಾರೆ. ಅದು ಅಲ್ಲದೆ ಸುಮಾರು 11 ಮಂದಿ ಅಲ್ಲ, 11 ಮಂದಿ ಕಾನ್ಸ್ಟಿಟ್ಯೂಟ್ ಬಾಡಿ ಇದೆ. ಎಲ್ಲರಿಗೆ ತಮ್ಮ ಚರ್ಚಿಸಿ ವಿಶೇಷವಾಗಿ ಎಲ್ಲರಿಗೆ ತಿಳಿಸಿ ಹೇಳಿಸಿ ನಾವು ನಿರ್ಣಯ ತಗೋಬೇಕಾಗ್ತದೆ. ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಸಾಹೇಬರು ತಮ್ಮ ಮನಸ್ಸಿಗೆ ಬಂದಾಗೆ ವರ್ತಿಸುತ್ತಾರೆ. ಇದು ನಮ್ಮ ವೈಯಕ್ತಿಕ ಮನೆಯ ವಿಷಯ ಅಲ್ಲ, ಇಡೀ ರಾಜ್ಯದ ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಯೋಚಿಸಿ ವಿಚಾರ ಹೆಜ್ಜೆ ಇಡಬೇಕಾಗ್ತದೆ. ಅವರು ಏನು ಹೇಳ್ತಾರಂದರೆ, ನಾನು ಇಂಥವ್ರಿಗೆ ನಾನು ಮಾಡ್ತೀನಿ ಅಂತೇಳಿ ಪ್ರಾಮಿಸ್ ಮಾಡೀನಿ, ಮಾಡಬೇಕಾಗತ್ತೆ ಹೇಳ್ತಾರೆ. ಆದರೆ ಡೆಮೋಕ್ರಸಿನಲ್ಲಿ ಆ ಥರದ ನಡೆಯಲ್ಲ.
ಯಾಕಂದರೆ ಬಹಳಷ್ಟು ಶಾಸಕರು ಇದ್ದಾರೆ, ಮೈನಾರಿಟಿ ಸಮಾಜದವರು, MPಗಳು ಇದ್ದಾರೆ, ಗಣ್ಯಮಾನ್ಯರು ಇದ್ದಾರೆ ಮತ್ತು ಬೋರ್ಡ್ ಮೆಂಬರ್ಸು ಸದಸ್ಯರು ಇದ್ದಾರೆ. ಆ ದಿಶೆಯಲ್ಲಿ ಎಲ್ಲರಿಗೆ ತಮ್ಮ ವಿಶ್ವಾಸದಲ್ಲಿ ತೆಗೆದುಕೊಂಡು ಯಾರು ಮಾಡಿದರೆ ಒಳ್ಳೆಯದಾಗುವುದು. ಯಾಕಂದರೆ ಬಹಳಷ್ಟು ಸದಸ್ಯರ ಮೇಲೆ ಕ್ರಿಮಿನಲ್ ಕೇಸಸ್ಸು ಇದ್ದಾವೆ. ಅದು ವಿಚಾರ ಮಾಡಲಾರ್ದೆ ತಾವೇ ನಿರ್ಣಯ ತಗೋತೀರಿ, ಇದನ್ನು ತಪ್ಪು. ಮುಂದಿನ ದಿಶೆಯಲ್ಲಿ ಈ ಥರದ ಆಗ್ತಕ್ಕದ್ದಲ್ಲ. ಇದು ಒಂದು ನನ್ನ ಕಳಕಳಿಯ ಮನವಿ, ರಿಕ್ವೆಸ್ಟ್ ಮಾಡ್ಕೊಳ್ಳತ್ತೇನು, ನನಗೋಸ್ಕರ ಅಲ್ಲ, ನಮ್ಮ ಕಮ್ಯುನಿಟಿಗೋಸ್ಕರ. ದಯವಿಟ್ಟು ತಾವೆಲ್ಲರೂ ಭಾಳ ಎಚ್ಚರಿಕೆಯಿಂದ ಭಾಳ ಗಂಭೀರವಾಗಿ ಚಿಂತನೆ ಮಾಡಿ ಒಳ್ಳೆಯವರಿಗೆ ರಾಜ್ಯದ ವಕ್ಫ್ ಬೋರ್ಡಿನ ಚೇರ್ಮನ್ ಮಾಡಬೇಕಂತೇಳಿ ನಂದು ಕಳಕಳಿಯ ವಿನಂತಿ. ಸಚಿವರು, ಯಾಕಂದರೆ ಬಡಬಗರಿಗೆ ಕಾಳಜಿ ಮಾಡಲಾರ್ದೆ ಬಡೇ ಶ್ರೀಮಂತರಿಗೆ ತಾವು ಫಂಡವನ್ನು ವಿತರಣೆ ಮಾಡ್ಲಾಕತ್ತೀರಿ, ಇದು ಸರಿಯಲ್ಲ. ಯಾಕಂದ್ರೆ ಈ ತಪ್ಪು ಮಾಡೋದ್ರಿಂದ ಮೊನ್ನೆ ತಾನೇ 2 ದಿವಸದಿಂದ ನಮ್ಮ DWC ಅಂದ್ರೆ Bijapur ವಕ್ಫ್ ಬೋರ್ಡಿನ ಒಬ್ಬ ಕ್ಲರ್ಕ್ ಆಡಿಟರ್ ಮೋಸಿನ್ ಜಮಖಂಡಿ ಅಂತೇಳಿ ಮೊನ್ನೆ ಟ್ರ್ಯಾಪ್ ಆಗಿಬಿಟ್ರು ಅವ್ರು. ಯಾಕಂದರೆ ಈ ಮೋಸಿನ್ ಜಮಖಂಡಿ ಸುಮಾರು 2 ವರ್ಷ ಲಾಗಾಯತದಿಂದ, ವಿಶೇಷವಾಗಿ 2 ವರ್ಷ ಲಾಗಾಯತದಿಂದ 10 ವರ್ಷದಿಂದ ಬಿಜಾಪುರನಲ್ಲಿ ಇದ್ದಾನವ. ಅದು ಎರಡನೇ ಮಾತು. ಮುಂಚಿತವಾಗಿ ಸನ್ಮಾನ್ ಶ್ರೀ ದಿವಂಗತ ML Ustad ಸಾಹೇಬರು ವಕ್ಫ್ ಮಿನಿಸ್ಟರ್ ಇದ್ದರು. ಅವಾಗೇ ಇವರು ಈ ವಕ್ಫ್ ಬೋರ್ಡ್ನಲ್ಲಿ ಸೇರಿದ್ದಾರೆ. ಆದರೆ ಈ 2 ವರ್ಷದಲ್ಲಿ ಮೊಹಸಿನ್ ಜಮಖಂಡಿಯವರು ಇಡೀ ಜಿಲ್ಲೆಯಲ್ಲಿ ಚರ್ಚೆಯಲ್ಲಿ ಇದ್ದರು. ಅವರು ಒಂದು ಯಾವ ಜಮಾತ್ ಜೋಡಿ ಜಮಾತ್ ಹೊಡಿಯೋದು, ಜಮಾತುಗಳನ್ನು ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ವಿಳಂಬ ಮಾಡೋದು, ಇದು ಬಹಳಷ್ಟು ಉದಾಹರಣೆಗಳು ಅದಾವೆ, ಒಂದಲ್ಲ ಸಾವಿರಾರು ಗಟ್ಟಲೆ. ತದನಂತರ ಅವರು ಲಕ್ಷಾನುಗಟ್ಟಲೆ ಡಿಮಾಂಡು ಮಾಡ್ತಿದ್ರು. ಬಹಳ ಸಲ ನಾನು ವಿಶೇಷವಾಗಿ LL Ustad, ex block president, Bijapur city. ಸುಮಾರು 40 ವರ್ಷ ಲಾಗಾಯತದಿಂದ ನಾನು ಒಂದು ಸಾಮಾನ್ಯ ಕಾಂಗ್ರೆಸ್ನ ಕಾರ್ಯಕರ್ತನಾಗಿ, ಸಮಾಜ ಸೇವಕನಾಗಿ ಇಡೀ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತಾ ಬಂದಿದ್ದೇನೆ. ಇದೇ ದಿಶೆಯಲ್ಲಿ ನಾನು ಬಹಳ ಸಲ ಆ ಮೊಹಸಿನ್ ಜಮಖಂಡಿಯವ್ರನ್ನ ಕರ್ಸಿ ಹೇಳಿದೆ ನಾನು, ನೋಡ್ರಿ ಮೊಹಸಿನವರ, ನೀವು ಈ ಥರ ವರ್ತನೆ ಮಾಡಿದರೆ ನಡೆಯಲ್ಲ, ದಯವಿಟ್ಟು ಸೂಕ್ಷ್ಮ, ಯಾಕಂದ್ರೆ ನೀವು ನೌಕರಿ ಮಾಡ್ತೀರಿ ಅಂದ ಬಳಿಕ ಯಾರೂ ಕಿವಿ ಮುಚ್ಕೊಂಡು ಕೂತಿಲ್ಲ, ಎಲ್ಲರೂ ಜನರು ನಿಮ್ಮ ಕಣ್ಣ ಮೇಲೆ ಇದೆ, ಎಚ್ಚರಿಕೆಯಿಂದ ತಾವು ನೌಕರಿ ಮಾಡ್ಬೇಕಂತ ಪದೇ ಪದೇ ನಾನು ಹೇಳಿ ಬಯಸ್ತಿದ್ದೆ. ಆದರೂ ಸಹಿತ ಅವು ಕಿವಿಗೊಡದೆ ತಮ್ಮ ಕೆಲಸ ಏನು ಮಾಡಬೇಕಾಗಿತ್ತು ಲುಟಾಸ್ಲಿಕ್ಕೆ ಚಾಲೂ ಮಾಡಿದರು. ಅವರೇ ಹೇಳಿದ್ದು ಈ ಮಾತು, ಯಾರು? ಮೊಹಸಿನ್ ಜಮಖಂಡಿಯವರು. ಇಲ್ಲ, ನನ್ನ ಹಿಂದೆ ದೊಡ್ಡ ದೊಡ್ಡ ಲೀಡರ್ಸ್ ಅದಾರ, ಮೇಲಾಗಿ ಸಚಿವರಿದ್ದಾರೆ, ನೀವೇನು ನನಗೆ ಹೇಳೋ ಜರೂರತ್ತಿಲ್ಲ, ಇದೇ ಮಾತು ಅವನು ನನಗೆ ಹೇಳಿದ್ದು. ಬಹಳಷ್ಟು Bijapur ಶಹರದಲ್ಲಿ, ವಿಶೇಷವಾಗಿ Bijapur ಜಿಲ್ಲೆಯಲ್ಲಿ ಬಹಳಷ್ಟು ನಮ್ಮ ಜಮಾತಿನ ವಕ್ಫ್ ಬೋರ್ಡ್ ಕಮಿಟಿ ಇರ್ತಾವೆ. ಜಮಾತ್ ಕಮಿಟಿ, ಮಸೂತಿ ಆಗಲಿ, ಮಂದಿರ ಆಗಲಿ, ದರ್ಗಾ ಆಗಲಿ, ಇವೆಲ್ಲ ಕಮಿಟಿಗಳು ಇರ್ತಾವೆ. ಅವು ಕಮಿಟಿಗಳು ರಿಜಿಸ್ಟ್ರೇಷನ್ ಮಾಡಲಿಕ್ಕೆ, ರಿನ್ಯೂವಲ್ ಮಾಡಲಿಕ್ಕೆ ಬಹಳಷ್ಟು ಅವ ತೊಂದರೆ ಕೊಟ್ಟ, ಭಾಳ ತೊಂದರೆ ಕೊಟ್ಟ. ಆ ತೊಂದರೆ ಪರಿಣಾಮ ಮೊನ್ನೆ ತಾನೇ ಲೋಕಾಯುಕ್ತರಿಗೆ ಬಹಳಷ್ಟು ದೂರುಗಳು ಹೋಗಿರಬಹುದು, ನನಗೆ ಗೊತ್ತಿಲ್ಲ ಅದು. ಆದರೆ ಒಂದು ವಿಷಯ, ಮೊನ್ನೆ ಲೋಕಾಯುಕ್ತವರು ಅವೆಲ್ಲ ಕಂಪ್ಲೇಂಟ್ಸ್ ನೋಡ್ಕೊಂಡು ಮೊನ್ನೆ ಅವ್ರು ದಾಳಿ ಮಾಡಿದರು. ಕೋಟ್ಯಾನುಗಟ್ಟಲೆ ಅವನ ಹತ್ರ ದುಡ್ಡು ಸಿಕ್ತು, ಕೋಟ್ಯಾನುಗಟ್ಟಲೆ ಅವನ ಮನೆಯಲ್ಲಿ ಡೈರಿ ಸಿಕ್ತು, ಬಂಗಾರ ಸಿಕ್ತು, ದುಡ್ಡು ಸಿಕ್ತು. ಯಾಕಂದರೆ ಹೋದ ಸಲ ಸುಮಾರು 6 ತಿಂಗಳಿಂದ ಅವರು ಟ್ರಾನ್ಸ್ಫರ್ ಇಲ್ಲಿದಾಗಿತ್ತು. ನಮ್ಮವರೇ ಗಣ್ಯರು Bijapur ಶಹರದವರು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬಂದರು. ಅವಾಗೇ ನಾನು ಒಂದು ಬುದ್ಧಿ ಮಾತು ಹೇಳಿದ್ದೆ, ನೋಡು ಮೊಹಸೀನ್, ನೀ ಬಂದಿ ಸರಿ ಆಯಿತು, ಬಟ್ ಮುಂದೆ ನೋಡಿ ಹೆಜ್ಜೆ ಇಡು. ಅದಕ್ಕವ ಕಿವಿ ಕೊಡಲಿಲ್ಲ. ಆದ್ರೆ ಫಲ ಇವತ್ತಿನ ದಿವಸ ಹೋಗಿ ಜೈಲಿನಾಗ ಕೂತಾನಪ್ಪ ವ್ಯಕ್ತಿ. ಅದೇ ರೀತಿಯಾಗಿ ಬಹಳಷ್ಟು ನಾಮಿನೇಟ್ ಅಂತ ಸದಸ್ಯರು ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಅದಾವೆ. ಆದರೂ ಸಹಿತ ಸಚಿವರು ಅಂಥವ್ರಿಗೆ ಇವತ್ತು ಸ್ಟೇಟ್ ವಕ್ಫ್ ಬೋರ್ಡಿನ ಮೆಂಬರ್ಸ್ ಮಾಡಿದ್ದಾರೆ.
ಸಚಿವರು ಬಡವರ ಬಗ್ಗೆ ಕಾಳಜಿ ವಹಿಸದೆ ಅವ್ರ ಬಗ್ಗೆ ಚಿಂತನೆ ಇಲ್ಲ. ಬಡಬಗ್ಗರ ಬಗ್ಗೆ ಚಿಂತನೆಯನ್ನು ವಿಚಾರ ಮಾಡ್ಕೊಂಡು ನಾವು ರಾಜಕೀಯ ಮಾಡಬೇಕು ಹೊರತಾಗಿ ನಮ್ಮ ಮನಸ್ಸಿಗೆ ಬಂದಂತೆ ವರ್ತನೆ ನಾವು ಮಾಡಬಾರ್ದು. ಈ ದಿಶೆಯಲ್ಲಿ ನಾನು ಈ ವೇದಿಕೆ ಮುಖಾಂತರ ನಾನು ಸಚಿವರಲ್ಲಿ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು AICCನ ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಸಾಹೇಬ್ ಖರ್ಗೆ ಸಾಹೇಬರಾಗಲಿ, ಇನ್ನುಳಿದ ಗಣ್ಯಮಾನ್ಯರು ಶಾಸಕರಾಗಲಿ ಕಳಕಳಿಯಿಂದ ನಾನು ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಮುಂದಿನ ದಿನಮಾನದಲ್ಲಿ ಬಹಳ ಎಚ್ಚರಿಕೆಯಿಂದ ಸಂವಿಧಾನ ಚೌಕಟ್ಟಿನಲ್ಲಿ ತಾವು ರಾಜ್ಯದ ವಕ್ಫ್ ಬೋರ್ಡಿನ ಚೇರ್ಮನ್ ಮಾಡ್ಬೇಕಂತ ಹೇಳಿ ನಂದು ಕಳಕಳಿಯ ವಿನಂತಿ. ಈ ನಮ್ಮ ತಲೆ ಅಂತೂ ಯಾವಿಲ್ಲ, ಒಳ್ಳೆಯವ್ರಿಗೆ ಮಾಡ್ರತ್ತ ಹೇಳಿ ನಮ್ಮ ತಲೆಯಾಗ ಒಂದೇ ಅದ
ಒಳ್ಳೆಯವ್ರಂದ್ರೆ ಯಾರು? ಅದಕ್ಕೇನು ಮಾನದಂಡ ಇರ್ಬೇಕಲ್ಲ, ಇವರ ಅಂತೂ ಅಥವಾ ನಿಮ್ ತಲೆಗೆ ಅದ.
ಅದಾರ ಒಳ್ಳೆಯವರು. ಈ ಮಾತು ತಾವು ಕ್ವಶನ್ ಕೇಳ್ತೀರ ಅಂದ್ರೆ ನಾನು ಖುಲ್ಲಾ ಹೇಳ್ಬಿಡ್ತೇನೆ. ನಾನು ಈಗ ಎಷ್ಟು ಬಂದ ಹೋದ ಸಲ ಏನು ಮೆಂಬರ್ಸ್ ಇದ್ದರು ಸ್ಟೇಟ್ದು, ಚೇರ್ಮನ್ ಯಾರಿದ್ರು ಮತ್ತು ಈಗ ನಾಮಿನೇಟೆಡ್ ಮಾಡ್ಯಾರ, ಅವ್ರು ಬಿಟ್ಟು ಮಾಡ್ರಲ್ಲ,
ಹೊಸ ಮುಖಗಳಿಗೆ ಅವಕಾಶ.
ಹೊಸ ಮುಖಕ್ಕೆ ಅವಕಾಶ ಮಾಡಿರಿ, ಅದರಲ್ಲೇ ಒಳ್ಳೆಯವ್ರಿಗೆ ಅವಕಾಶ ಕೊಡ್ರಿ ಅಂತೇಳಿ ನಮ್ದು ಕಳ್ಕಳಿ ವಿನಂತಿ. ಯಾಕಂದರೆ ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಸರ್ಕಾರ ವೈಫಲ್ಯ ಇದೆ. ವಿಶೇಷವಾಗಿ ರೈತರ ಬಗ್ಗೆ ಕಾಳಜಿ ಎಳ್ಳಷ್ಟು ಮಾಡಲಿಕ್ಕೆ ಬಯಸಲ್ಲ. ಒಂದೇ ಪಾಯಿಂಟ್ ಹೇಳ್ತೇನೆ ಸಾಹೇಬ್ ನಿಮಗೆ. ಈ Bijapur ಜಿಲ್ಲೆಯಲ್ಲಿ ಒಂದು ಸುಮಾರು 5-6 ವರ್ಷ ಲಾಗಾಯತಿಂದ ಕೆನಲ್ ವರ್ಕ್ ನಡೆದವ್ರಿ. ಆಲ್ಮಟ್ಟಿದು ನೀರಿನ ಬಗ್ಗೆ ಕೆನಲ್ಸ್ ಆಗ್ಯಾವ. ಆ ದಿಶೆಯಲ್ಲಿ ಸುಮಾರು ಲಕ್ಷಾನುಗಟ್ಟಲೆ ಎಕರೆ ಗೌರ್ಮೆಂಟ್ ಜಮೀನು ಅಕ್ವೈರ್ ಆಗ್ಯಾವ. ವೃತ್ತಿಯಿಂದ ನಾವೊಬ್ಬ ವಕೀಲ. ಆ ದಿಶೆಯಲ್ಲಿ ನನ್ನಲ್ಲಿ ಸುಮಾರು ನೂರಾರು ಕೇಸ್ ಇದಾವೆ, ಲ್ಯಾಂಡ್ ಎಕ್ವಿಷನ್ ಕೇಸಸ್. ಜಜ್ಮೆಂಟ್ ಆಗಿ ಸುಮಾರು 4 ವರ್ಷಗಳು ಆದವು. ಇನ್ನಾದರೂ ಸಹಿತ ರೈತರಿಗೆ ದುಡ್ಡು ಕೊಡಲಿಕ್ಕೆ ಗೌರ್ಮೆಂಟ್ ಹತ್ರ ದುಡ್ಡಿಲ್ಲ. ಪಾಪ ರೈತರು ಭಾಳ ಬಡ್ದಾಡ್ಲಕತ್ತಾರ. ಯಾಕಂದ್ರೆ ನಾನೊಬ್ಬ ರೈತನ ಮಗ. ಆ ದಿಶೆಯಲ್ಲಿ ಈ ವಿಷಯ ಸಹಿತ ನಾನು ತಮ್ಮ ಎದುರಿಗೆ ಹೇಳಬಯಸುತ್ತೇನೆ. ಯಾಕಂದ್ರೆ ನಮ್ಮ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಾನು ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನೇ ನಾನು, ಇಲ್ಲ ತನ್ನಂಗಿಲ್ಲ. ಆದರೆ ಕಾಂಗ್ರೆಸ್ ಏನು ಮಾಡಿದ್ರು ನಾನು ಸಹನೆ ಮಾಡೋಂಗಿಲ್ಲ, ನೋ ಮಾಡಲಿಕ್ಕೆ ಶಕ್ಯ ಇಲ್ಲ. ರೈತರ ಬಗ್ಗೆ ಕಾಳಜಿ ವಹಿಸ್ರಿ ನೀವು. ರೈತರು ಬೇಡುವುದೇನು? ಯಾಕೆ ಯಾವ ಬ್ಯಾಂಕ್ದವ್ರು ಸಾಲಾಂತರ ಅವ್ರಿಗೆ ಕೊಡಂಗಿಲ್ಲ, ಯಾವ ಬ್ಯಾಂಕಿಗೆ ಹೋದ್ರು ರೈತರ ಬಗ್ಗೆ ಕಾಳಜಿ ಯಾರೂ ವಹಿಸಂಗಿಲ್ಲ, ಯಾವ ಲೀಡರ್ಸು ರೈತರ ಬಗ್ಗೆ ಮಾತಾಡಂಗಿಲ್ಲ. ಅವ್ರು ಕೊಡುವ ದುಡ್ಡಲ್ಲಿ ಕೊಡ್ರಿ ಅವ್ರಿಗೆ. ನಾ ಹೇಳ ಬಯಸೋದು ಅಷ್ಟೇ. ಯಾಕಂದ್ರೆ ರೈತರು, ಯಾಕಂದ್ರೆ ಮೊದಲೇ ಮಳೆ ಬೆಳೆ ಸರಿಯಾಗಿ ಬೆಳೆದ್ರೆ ಅವರು ಚೆನ್ನಾಗಿ 4 ವರ್ಷ ಬಾಳೆ ಮಾಡ್ತಾರೆ ಅವರು. ಇಲ್ಲಂದ್ರೆ ಅವ್ರ ಜೀವನ ದೇವರೇ ಗತಿ. ಅವರು ಯಾರಿಗೆ ಯಾರು ಸಪೋರ್ಟ್ ಇರಲ್ಲ ಅವ್ರಿಗೆ.
ಸರ್, ಈಗ ವಕ್ಫ್ ಬೋರ್ಡ್ ಏನು ಆಸ್ತಿ ಇದಲ್ಲ ವಿಜಯಪುರದಲ್ಲಿ 20-30 ವರ್ಷದಿಂದ ಬಹಳ.
ಮುಂಚಿತವಾಗಿ ಇದು ಇರಲಿಲ್ಲ ನಮ್ಮ ಕಾಲದಲ್ಲಿ. ಸುಮಾರು 2004ರ ತನಕ ಇದು ನೋಡ್ರಿ, ನೀವು ತಾವು ವಿಚಾರ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನನ್ನ ಹಿರಿಯಣ್ಣ ಅಂತ ದಿವಂಗತ ML Ustad ಸಾಹೇಬರು 3 ಸಲ ಶಾಸಕರು ಇದ್ದರು ಈ ಶಹರದಿಂದ, 2 ಸಲ ಸಚಿವರು ಇದ್ದರು. ಆ ದಿಶೆಯಲ್ಲಿ ನಾನು ಅವ್ರ ಸಪೋರ್ಟ್ಸನ್ನು ನಾನು ಒಂದು ಬ್ಲಾಕ್ ಅಧ್ಯಕ್ಷನಾಗಿ, ಒಂದು ಕಾಂಗ್ರೆಸ್ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಬಂದಿದ್ದೆ. ML Ustad ಸಾಹೇಬರು ಅವ್ರು ವಕ್ಫ್ ಮಿನಿಸ್ಟ್ರು ಇದ್ದರು ಆ ಕಾಲದಲ್ಲಿ 2004ರ ತನಕ. ಆದ್ರೆ ಅವಾಗ ಒಂದು ಸಿಂಗಲ್ ಕಂಪ್ಲೇಂಟ್ ನೀವು ತೆಗೀರಿ. ಆದ್ರೆ ಇತ್ತಿತ್ತಲಾಗಿ 2008ರ ನಂತರ ಬಹಳಷ್ಟು ಹಗರಣ. ನೀವು ಕೇಳುವುದು ಸುಳ್ಳೇನಲ್ಲ, ಅದು ಇದು 100ಕ್ಕೆ 100 ಸತ್ಯ ಅದ.
ಸರ್, ಅದನ್ನ ಏನೀಗ ಹೊಳ್ಳಿ ವಶಪಡಿಸ್ಕೊಳಕ್ಕೆ ಏನು ಹೋರಾಟ ಮಾಡ್ತಿರೋ ಅಥವಾ ಏನು ಹಂಗೆ ಬಿಟ್ಟು?
ಇಲ್ಲ ನೀವು
ಮಾಡೇ ಮಾಡ್ತೀವಿ ನಾವು, ಯಾಕೆ ಮಾಡಲ್ಲ?
ಅಲ್ಲ, ಯಾರು ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ, ಯಾವ ಮುಸ್ಲಿಂ ಲೀಡರ್ ಮಾತಾಡ್ತಿಲ್ಲ ಅದಕ್ಕೆ.
ಅದೇ ರೀ, ಈಗ ಸಂದರ್ಭ ಬಂದಿದೆ. ನಾವು ಬಹಳಷ್ಟು ಮಂದಿಗೆ ಹೇಳ್ಕೊಟ್ಟೆವು ನಾವು.
ಅಲ್ಲ ಉಸ್ತಾದ್ ಅವರೇ, ತಾವು 2008ರಿಂದ ಇತ್ತಿತ್ತಲಾಗಿ ಆಗಿದೆ ಅಂತ ಹೇಳ್ತೀರಿ. ಎಷ್ಟು ವರ್ಷ ಏನ್ ಮಾಡ್ತಾ ಇದ್ರಿ? ಇದ್ರ ಕುರಿತಾಗಿ ದನಿ ಎತ್ತಿದ್ರೆ ಅವಾಗೆ ಸಾಲ್ವ್ ಆಗ್ತಿತ್ತಲ್ಲ ಅಂತ ಪ್ರಾಬ್ಲಮ್.
ಇಲ್ಲ, ಮುಂಚಿತವಾಗಿ ಇರಲಿಲ್ಲಲ್ವಾ ಇದು? ಅದೇ ಹೇಳಾಕತ್ತೀನಿ, ನಿಮ್ಮ ಹೇಳ ಬಯಸ್ಲಾಕತ್ತೀನಿ. ಮುಂಚಿತವಾಗಿ ಇಂಥ ಹಗರಣಗಳು ಇರಲಿಲ್ಲ.
ಅಲ್ಲ, 2008ರಿಂದ ಈ ಕಡೆ ಆಗಿದೆ ಅಂತಕ್ಕಂಥ ವಿಚಾರ ನೀವು ದನಿ ಎತ್ತಲಿಲ್ಲ, ನೀವು ಮಾಧ್ಯಮದವ್ರಿಗೆ ಬರ್ಲಿಲ್ಲ, ದನಿ ಎತ್ತಲಿಲ್ಲ.
ಅದೇ ಸರಿಯಾಗಿ ಲೀಡರ್ಸ್
ಇಂಥ ಹಗರಣಗಳು ಇಷ್ಟೆಲ್ಲ ಉಲ್ಬಣ ಆಗಲಿಕ್ಕೆ ಕಾರಣನೇ ಅದು.
ನೋಡ್ರಿ. ರಾಜಕೀಯದಿಂದ ನಾನು ಭಾಳ ಇಷ್ಟು ವರ್ಷ ಸೈಲೆಂಟ್ ಇದ್ದೆ. ಈಗ ಇತ್ತಿತ್ತಲಾಗೆ ಸುಮಾರು 6 ತಿಂಗಳಿಂದ ಇವರೊಬ್ಬರು ನಮ್ಮ ಹಾಸಿಂಪೀರ್ ಗುರುಗಳು ಮತ್ತು ಇಲಿಯಾಸ್ ಅವರು, ಸಿದ್ದಿಕಿ ಅವರು, ಇವರು ಬಂದೇನವಾಜ್ ಮಹಾಬರಿ ಅವರು ಒಂದು MMDC ಅಂತೇಳಿ ಒಂದು ಕಮಿಟಿ ಮಾಡ್ಕೊಂಡಾರ. ಒಂದು ಸೀನಿಯರ್ ವರ್ಕರ್ ಅಂತೇಳಿ ನನಗೂ ತಮ್ಮ ಕಮಿಟಿಯಲ್ಲಿ ಜಾಯಿನ್ ಮಾಡ್ಕೊಂಡು, ನಿಮ್ಗೆ ಅನುಭವ ದರಿ, ದಯವಿಟ್ಟು ನಮ್ಮ ಮೀಟಿಂಗ್ ಅವು ಇದ್ದಾಗ ಕರೆ ಕೊಟ್ಟಾಗ ತಾವು ಬರ್ಬೇಕಂತ ಹೇಳೋಣ. ನಾ ಇವತ್ತಿನ ದಿವಸ ಇತ್ತತ್ಲ 6 ತಿಂಗಳಿಂದ ನಾನು ನಿಮ್ಮ ಎದುರಿಗೆ ಬರ್ಲಾಕತ್ತೀನಿ.
ಅಲ್ಲ,
ಯಾಕಂದ್ರೆ ನಾನು ಸೈಲೆಂಟ್ ಆಗಿಬಿಟ್ಟಿದ್ದೆ, ಟೋಟಲಿ ಸೈಲೆಂಟ್ ಆಗಿದ್ದೆ ನಾನು, ರಾಜಕೀಯದೇ ನಿವೃತ್ತಿ ಆಗಿಬಿಟ್ಟಿದ್ದೆ ನಾನು.
ಈಗ ಈ ಭ್ರಷ್ಟಾಚಾರದ ಕುರಿತಾಗಿ ಏನು ನಿರ್ಧಾರ ತೆಗೆದುಕೋತೀರಿ?
ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋತೀವಿ ನಾವು, ಹೋರಾಟ ಮಾಡ್ತೀವಿ ನಾವು, ಕಂಪ್ಲೇಂಟ್ಸ್ ಮಾಡ್ತೀವಿ ನಾವು.
ಅಂದ್ರೆ ಬಸವನಗೌಡರು ಹೇಳಿದ್ದು ನಿಜ ಅಂದಂಗ ಆಯ್ತಲ್ಲ ಈಗ.
ನಿಜ, ಸುಳ್ಳೇನಲ್ಲ ಅದು, ಭಾಳಷ್ಟು ಆಗ್ಯಾವ. ಅವರು BJP ನಾನು ಸುಳ್ಳು ಅಳ್ಳಗಂಗಿಲ್ಲ, ನಾನು ಸತ್ಯ ಮಾತಾಡ್ಲಾಕತ್ತಾರ ಅವರು. ಸುಳ್ಳೇನದ ಬಸನಗೌಡರು ಮಾತಾಡಿದ್ದು? ಬರೋಬರಿ ಅದ, ನಡೆದಿದ್ದು ಸರಿ ಅದ. ಯಾಕಂದ್ರೆ ನಮ್ಮ ಲೀಡರ್ಸ್ ಪ್ರೋತ್ಸಾಹದಿಂದ ಇವೆಲ್ಲ ಕೆಲಸಗಳು ಆಗಲೇ ಆಗ್ತಾವ. ಸತ್ಯ ಹೇಳಬೇಕಾದ್ರೆ ಏನು ನಮ್ಮ ಸೋಕಾಲ್ಡ್ ಸ್ಟೇಟ್ ಲೀಡರ್ಸ್ ಅದಾರಲ್ಲ, ಇಲ್ಲೊಂದು ಗ್ರೂಪ್ ಅದ ಈ ವಕ್ಫ್ ಬೋರ್ಡ್ನಲ್ಲಿ, ಅವರು ವಕ್ಫ್ ಬೋರ್ಡೇ ಲೂಟಾಸ್ಲಾಕತ್ತಾರೆ ಅವರು. ಇದು ಸತ್ಯ ಅದ, 100ಕ್ಕೆ 100 ಸತ್ಯ ಅದ, ಇದ್ರಾಗೇನು ಸುಳ್ಳಿಲ್ಲ. ಮತ್ತು ಪರ್ಸೆಂಟ್ ಯಾಕಂದ್ರೆ ನಾನೊಬ್ಬ ವೃತ್ತಿಯಿಂದ ನಾನೊಬ್ಬ ವಕೀಲ ಇದ್ದೀನಿ ನಾನು, ಇತ್ತಿತ್ತಲಾಗೆ ನನ್ನ ಎದುರಿಗೆ, ಯಾಕಂದರೆ ಅದಕ್ಕೊಂದು ಪುರಾವೆಗಳು ಬೇಕಾಗ್ತದೆ. ಪುರಾವೆ ಇರಲಾರ್ದೆ ನಾ ಮುಂದೆ ಹೆಜ್ಜೆ ಇಡಂಗಿಲ್ಲ. ಆದ್ರೆ ನನ್ನ ಎದುರಿಗೆ ಇವತ್ತಿನ ದಿವಸ ನೂರಾರು ಪುರಾವೆಗಳು ಬಂದಿದ್ದಾವೆ, ನನ್ನಲ್ಲಿ ಇದಾವೆ, ಡಾಕ್ಯುಮೆಂಟ್ಸ್ನೂ ಅದಾವೆ. ಅವು ತೊಗೊಂಡು ನಮ್ಮ ಕಮಿಟಿ ವತಿ MMDC committee ವತಿಯಿಂದ ನಾವು ಮುಂದಿನ ದಿನಮಾನದಲ್ಲಿ ನಾವು ಹೋರಾಟ ಮಾಡ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ, ಅವ್ರ ಮ್ಯಾಗ ಕೇಸ್ನು ರಿಜಿಸ್ಟರ್ ಮಾಡಿಕೇಸಿ ನಾವು ಅವ್ರಿಗೆ ಎಲ್ಲಿಗೆ ಜೈಲು ಕಳ್ಸೋದು ನಾವು ಪ್ರಯತ್ನ ಮಾಡ್ತೀವಿ. ಇದು ಸೋಕಾಲ್ಡ್ ಲೀಡರ್ಸ್ ನೋಡ್ರಿ, ಈ ಸಂದರ್ಭದಲ್ಲಿ ನಾನು ಹೇಳ ಬಯಸಂಗಿಲ್ಲ, ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಕಂಪ್ಲೇಂಟ್ಸ್ ಮಾಡ್ತೀವಿ ಅವ್ರ ಮ್ಯಾಗೆ.
ಯಾರು ಅವ್ರ ಲೀಡರ್ಸ್? ಯಾರು ಯಾರು?
ಯಾಕಂದ್ರೆ ಪುರಾ ಈಗ ನಿಮ್ಮ ಹತ್ರ ನಾ ಡಾಕ್ಯುಮೆಂಟ್ಸ್ ಏನು ತಂದಿಲ್ಲ, ಡಾಕ್ಯುಮೆಂಟ್ ಇರಲಾರ್ದೆ ನಾನು ಮಾತಾಡಲಿಕ್ಕೆ ಬಯಸಂಗಿಲ್ಲ.
ಈಗ ಅಂದ್ರೆ
ಆದ್ರೆ ಇದು 100ಕ್ಕೆ 100 ಸತ್ಯ ಅದ, ನಿಮ್ಮ ಎದುರಿಗೆ ತರ್ತೀನಿ.
ರಾಜಕಾರಣಿ ಅಲ್ಲಲ್ಲ, ರಾಜಕಾರಣಿಗಳು ಇದಾರೋ, ಧರ್ಮದ ಹೆಸರಲ್ಲಿ ಗುರುಗಳು ಅಂತಕ್ಕಂಥ ವೇಷ ಹಾಕೊಂಡವ್ರು ಇದಾರೋ, ಯಾರಿದಾರೆ?
ಅದ ಎಲ್ಲರೂ ಅದಾರ, ಎಲ್ಲರೂ ಸೇರ್ಯಾರ, ಗುಂಡಾಗಳು ಅದಾರ ಅವರು.
ಎಲ್ಲ ಅದಾರ.
ಈ ಧರ್ಮದ ಹೆಸರ ಮೇಲೆ ಏನು ಇದು ಮಾಡ್ಲಾಕತ್ತಾರಲ್ಲ, ಅವರೇ ಲೂಟಾಸ್ಲಾಕತ್ತಾರ ಈಗ. ಇದು ಸತ್ಯ ಅದ. ಅಂತ ಮೊನ್ನೆ ತಾನೇ Bijapur ನಲ್ಲಿ ಒಬ್ರಿಗೆ 5.5 ಕೋಟಿ ರೂಪಾಯಿ ಕೊಟ್ರಿ ವಕ್ಫ್ ಬೋರ್ಡ್ಲಿಂದ. ಎಷ್ಟು? 5.5 ಕೋಟಿ. ಮುಂಚಿತವಾಗಿ ಅವ್ರದ್ದು ಒಂದು ಸುಮಾರು 2-2.5 ಕೋಟಿ ಸಾಲಿದೆ, ಒಂದು ಪೈಸೆ ಪೇಮೆಂಟ್ ಆಗಿಲ್ಲ ಸುಮಾರು 15 ವರ್ಷದಿಂದ, ಒಂದು ನೋಟಿಸ್ನೂ ಇಶ್ಯೂ ಆಗಿಲ್ಲ. ಆದರೆ ಇಲ್ಲಿ ಒಳ್ಳೆಯ ಜಮಾತುಗಳು ಅದಾವಲ್ಲ, ಅಲ್ಲಿ ಡಿಸ್ಟರ್ಬ್ ಮಾಡ್ಲಾಕತ್ತಾರ ಅವರು. ಅವರ ರಿನ್ಯೂವಲ್ ಆಗ್ಲಾರ್ದಂಗೆ ಡಿಸ್ಟರ್ಬ್ ಮಾಡೋದು, ತೊಂದರೆ ಕೊಡೋದು, ದುಡ್ಡು ಕೇಳೋದು, ದುಡ್ಡು ಕೊಡ್ಲಿಕ್ಕಂದ್ರೆ ನಾವು ನಿಮ್ಮ ರಿನ್ಯೂವಲ್ ಮಾಡೋಂಗಿಲ್ಲ, ಈ ರೀತಿಯ ತೊಂದರೆಗಳು ನಡೆದಾವ ಈಗಿನ ಕಾಲದಲ್ಲಿ. ಸುಮಾರು ಒಂದು ವರ್ಷ ಲಾಗದಿಂದ ಭಾಳ ಜೋರಾಗಿದೆ ಇದು, ಭಾಳ ಜೋರಾಗಿದೆ. ಯಾಕಂದ್ರೆ ನಮ್ಮ ಸಚಿವರು ತಪ್ಪು ಮಾಡ್ದಲ್ಲಿ ಇವತ್ತು central government regarding Waqf Board they are very serious. ನಾವು ತಪ್ಪು ಮಾಡಿದ್ದು ತಪ್ಪುಗಳಿಗಾಗಿ ಸೆಂಟ್ರಲ್ದವ್ರು ಸೀರಿಯಸ್ ಆಗ್ಯಾರ. ಬರೀ ನಾವು BJP ಅವರು ಹಂಗೆ ಹಿಂಗೆ ಹೊಯ್ಕೊಂಡು ಏನು ಆಗೋದೇನು? ಅವ್ರು ಏನು ಮಾಡತ್ತಾರೆ ಸರಿ ಮಾಡ್ಲಾಕತ್ತಾರ ಅವರು. ನಾವು ಸರಿಯಾಗಿದ್ರೆ ಅವ್ರ್ಯಾಕೆ ಇದು ಮಾಡ್ಲಿಕ್ಕೆ ಹೋಗ್ತಿದ್ರು ಅವ್ರು? ನಾವು ತಪ್ಪು ಮಾಡೋದ್ರಿಂದ ಅವ್ರು ಹೆಜ್ಜೆ ಇಡ್ಲಾಕತ್ತಾರ.
ಸರ್, ಈಗ ಅಧಿಕಾರಿ ಬಗ್ಗೆ ಹೇಳಿದ್ರೆ ಅಧಿಕಾರಿ ಅವರು ತಪ್ಪು ಮಾಡಿದ್ರು, ಲೋಕಾಯುಕ್ತ
ಕಂಪ್ಲೇಂಟ್ ಆಯ್ತು, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಮಿನಿಸ್ಟ್ರೇ ಇಟ್ಕೊಂಡಾರ ಅನ್ನುವಂತ ಆರೋಪದ ಏನು?
100ಕ್ಕೆ 100% ಸಪೋರ್ಟ್ ಇದೆ. ಮತ್ತೇನು ಹೇಳಿ ನಿಮ್ಗೆ, 101%, not 100% support ಅದೇ. ನಾ ಖುಲ್ಲಾ ಹೇಳ್ತೇನೆ, ನಾ ಯಾರಿಗೆ ಅಂಜಂಗಿಲ್ಲ. ಬಟ್ ಈ ಥರದ್ದು ಮಾಡಬಾರ್ದು. ಯಾಕಂದ್ರೆ ನಮ್ಮ ಕಮ್ಯುನಿಟಿಗೆ ಇವ್ರು ಹಾಳು ಮಾಡ್ಲಿಕ್ಕೆ ಹೊಂಟಾರ ಇವ್ರು. ಹೇಳಿ ಸಾಹೇಬ್.
ಹೇಳುವಂಥ ಇದು ನೋಡಿದ್ರೆ ಏನದ, ಟೋಟಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಮುಸಲ್ಮಾನ್ ಸಮಾಜಕ್ಕೆ ಶೋಷಣೆ ಆಗಾಕತ್ತದಂತ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಮುಸ್ಲಿಂ ಸಮಾಜದ್ದು ರಾಜಕೀಯ ನಾಯಕರಾಗಿರ್ಬೋದು, ಧಾರ್ಮಿಕ ನಾಯಕರಾಗಿರ್ಬೋದು, ಎಲ್ಲರೂ ಅಂತಿಲ್ಲ, ಕೆಲವೊಬ್ಬರು. ಅದಕ್ಕೇನದ ಬರುವಂಥ ದಿನಮಾನದಾಗ ಏನದ ಈ ರೀತಿ ಇವರು ನಮ್ಮ ಸಮಾಜದ ಬಗ್ಗೆ ಹಿರಿಯರಿಗೆ ಕೇಳದೆ ಹೇಳದೆ ಎಲ್ಲರಿಗೆ ವಿಶ್ವಾಸಕ್ಕೆ ತೋಳಾರ್ದೆ ಯಾವುದೇ ಇಂಥವು ನಿರ್ಣಯ ತಗೊಳ್ಳದೆ ಆಯ್ತಂದ್ರೆ ಬರುವಂಥ ದಿನಮಾನದಾಗ ಏನದಲ್ಲ, ನಾವು ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಿಗೆ ಸಪೋರ್ಟ್ ಮಾಡ್ಬೇಕಾಗ್ತದೆ ಬರುವಂಥ ದಿನಮಾನದಾಗ. ಯಾಕಂದ್ರೆ ಸಾಕಷ್ಟು ವಕ್ಫ್ ಪ್ರಾಪರ್ಟಿ ಬಿಜಾಪುರದಾಗ ಇರೋದ್ರಿಂದ, ಆಗಾಳೆ ಯಾರೋ ಕೇಳಿದ್ರಲ್ಲ ಪ್ರಶ್ನೆ, ಲೇಔಟ್ಗಳು ಸಾಕಷ್ಟು ನಮ್ಮ ಮಂದಿನೂ ಇಲ್ಲ ಅದಾರ, ಅದ್ರಾಗ ರಿಲಿಜಿಯಸ್ ಲೀಡರ್ಸು ಅದಾರ, ಮತ್ತು ಭೂಮಾಫಿಯಾ ಅಂತೂ ಮೊದಲಿಂದ ಐತೆ ಅದು. ಅವರು ದಂಧಾನೆ ಅದ, ಪ್ರೊಫೆಷ್ನಲ್ ಅದಾರ, ಮಾಡ್ಕೋತಿರ್ತಾರ. ಅದರ ಕೂಡ ಏನದಲ್ಲ, ಈಗ ನೋಡ್ರಿ, ಕೋಟ್ಯಾನ್ಗಟ್ಲೆ ಗಳಿಸಿ ಸಾವಿರಾರು ಗಟ್ಲೆ ದಾನ ಮಾಡಿದರೆ ಎದಕ್ಕೆ ಬರ್ತದ? ಕೋಟ್ಯಾನ್ಗಟ್ಲೆ ತಗೊಂಡು ಅದೇ ಮಾಡಾಕತ್ತಾರ. ಈಗ ನಮ್ಮ ಮಿನಿಸ್ಟ್ರು ಅದೇ ಮಾಡಾಕತ್ತಾರ, ಇಲ್ಲಿ ರಿಲಿಜಿಯಸ್ ಮಂದಿನೂ ಹಾಗೆ ಮಾಡಿ ಕೆಲವೊಂದು ಮಂದಿಗೆ ಬುಟ್ಟ್ಯಾಗ ಹಾಕೊಂಡಾರ. ಸಾಮಾನ್ಯ ಜನ ಏನು ಬಡವ್ರು ಅದಾರ, ಅಲ್ಲಿ ತಮ್ಮ ಜಾಗನ್ಯಾಗ ತಾವೇ ಅದಾರ ಅವರು. ಈಗ 10% ವಕ್ಫ್ ಕಾಂಟ್ರಿಬ್ಯೂಷನ್ ಏನು ತುಂಬ್ತಾರ, ಅದರಿಂದ ಬಡವ್ರಿಗೆ ಮನೆ ಅದು ಇದು ದವಾಖಾನೆ ಅದು ಕಟ್ಕೊಡ್ಬೇಕು ಅಂಥವು ಇಂಥವು ಇದ್ದಿದ್ದು. ನೀವು ಎಲ್ಲೇರೆ ನೋಡಿರೇನು ವಕ್ಫ್ದಿಂದ ಈಗ ಒಂದು ದವಾಖಾನೆ ಕಟ್ಟ್ಯಾರ, ಒಂದು ಯಾವ್ದಾರ ಒಂದು ಸಾಲಿ ನಡೆಯಾಕತ್ತದ. ಕೆಲವೊಂದು ಶಾದಿ ಮಾಲ್ ಅದಾವ, ಅವೆಲ್ಲ ದುಡ್ಡು ಕೊಟ್ಟು ಮಾಡ್ಕೊಂಬಂದು ಮಾಡ್ಯಾರ ಕೆಲವೊಂದು ಮ್ಯಾನೇಜ್ಮೆಂಟ್ದವರು. ಉಸ್ತಾದವ್ರು ಪಿರಿಯಡ್ದಾಗ ಆಗಿದ್ದು ಏನದ ಏಕ್ ನಂಬರ್ ಆಗ್ಯಾವ ಕೆಲವೊಂದು ಶಾದಿ ಮಾಲ್. ಈಗ ಯಾರು ತರಾಕತ್ತಾರಲ್ಲ ಖಬ್ರಸ್ತಾನ್ ಒಂದು 10 ಲಕ್ಷ ರೂಪಾಯಿ, 5 ಲಕ್ಷ ಕಮಿಟಿದವಂಗ, 5 ಲಕ್ಷ ವಕ್ಫ್ಗೆ, ಅದ್ರಾಗ ಮೀಡಿಯೇಟರ್ಸ್ ದಲ್ಲಾಳಿಗಳಿಗೆ ಒಂದಿಷ್ಟು. ಅಲ್ಲಿ ಖಬ್ರಸ್ತಾನ್ದೇನು ಕಂಪೌಂಡು ಇರೋದಿಲ್ಲ, ಏನೂ ಇಲ್ಲ. ಅದು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಸಹಿ ಮಾಡ ಇವನೇ ಮೊನ್ನೆ ಭ್ರಷ್ಟ ಅಧಿಕಾರಿ, ಅವರೇ ಸಿಕ್ಕ ಹೊಡೆಯೋದು, ಅವರೇ ಸಹಿ ಹೊಡೆಯೋದು.
ಅದಕ್ಕೇನದ ಕಾಂಗ್ರೆಸ್ ಸರ್ಕಾರ ಏನದ ನಮ್ಮ ಓಟ್ ತಗೊಂಡು ನಮ್ಮ ಸಮಾಜದ್ದು ಶೋಷಣೆ ಮಾಡಾಕತ್ತದ ಅಂಥೇಳಿ ಹೇಳಲಿಕ್ಕೆ ಬಯಸ್ತೀನಿ ನಾ. ಯಾಕೆ ಹಿರಿಯ ರಾಜ್ಯ ಮಟ್ಟದ ನಾಯಕರು ಇದ್ರ ಬಗ್ಗೆ ಗಂಭೀರವಾಗಿ ವಿಚಾರ ಮಾಡಬೇಕು. ಯಾಕಂದ್ರೆ ಮುಸ್ಲಿಂ ಸಮಾಜ ನೋಡಿ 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 ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾಗ್ತದೆ. ಯಾಕಂದ್ರೆ ಸುಮ್ಮನೆ ನಾವು ನಿಮಗೆ ಓಟ್ ಹಾಕೋದು, ನಮಗೆ ಇವ್ರು ಟಾರ್ಗೆಟ್ ಮಾಡಿ ಈಗೇನು ಪರಿಸ್ಥಿತಿ ಬಂದದ ನಮ್ಮ ಮುಸಲ್ಮಾನ್ ಸಮಾಜದ್ದು ನಮಗೆ ಬದುಕಾಕ್ ಬಿಡ್ರಪ್ಪ ಅಂತ ಹೇಳುವಂಥ ಪರಿಸ್ಥಿತಿ ಬಂದದ ನಮಗೆ. ಏನೂ ಮಾಡ್ಲಾರ್ದೆ ಅನಿಸ್ಕೋಬೇಕಲ್ಲ, ಮಾಡವ್ರು ಒಂದು 4 ಮಂದಿ ಅವ್ರ ಕೂಡ ಅಡ್ಜಸ್ಟ್ಮೆಂಟ್ ಅದ.
परसों सिंदगी के बारे में बोले
ಇವೆಲ್ಲ ಮ್ಯಾಚ್ ಫಿಕ್ಸಿಂಗ್ ಅದಾವ ಇವು. ಎಟ್ಟೆ 2 ಫುಟ್ ದಾಡಿ ಇರಲಿ 3 ಫುಟ್ ದಾಡಿ ಇರಲಿ ಮಂದಿಗೆ ಗೊತ್ತಿಲ್ಲ, ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಅದಾವ.
पीछे नवाब बेटा का सपोर्ट है इधर बोले सर कौन है मोहम्मद पटेल और इम्तियाज़ है खतीब, दो जन सपोर्ट आगे कर को कंटिन्यूस एक महीना वहाँ फिर मोहसिन वहाँ अभी काम को कराने।
ಇಲ್ಲಿ ಹಿಂದೂ ಸಮಾಜದ ಶೋಷಣೆ ಅವ್ರು ಮಾಡಾಕತ್ತಾರ, ಮುಸಲ್ಮಾನ್ ಸಮಾಜದ ಶೋಷಣೆ ಇವ್ರು ಮಾಡಾಕತ್ತಾರ. ನಡು ಸುಮ್ಮನೆ ನಾವೇನದ ಬಡ್ದಾಡಾಕತ್ತೀವಿ. ಎಲ್ಲ ಹೈ ಲೆವೆಲ್ದಾಗ ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಅದ. ಈಗೇನದ ಒಂದು ಮೊನ್ನೆ ನೋಡಿದ್ರಲ್ಲ, ಅದು ಅವೆಲ್ಲ ಬೇಡ. ಮತ್ತೇನು ಮತ್ತೆ ಡಿಫಾರ್ಮೇಷನ್ ಕೇಸ್ ಸುಮ್ಮ ನಮಗೂ 62 ನಡೆದಾವ. ಇವ ಆಫೀಸ್ ಹೇಳಿದ್ರೆ ಕೇಳೋದಿಲ್ಲ. ಒಂದು 4 ಲಗ್ನ ಸತ್ತಲ್ಲಿ ಹೋಗ್ತೀವಿ, ಅದು ಬಂದ್ ಮಾಡ್ತಾವೆ. ಅವು ಡಿಫಾರ್ಮೇಷನ್ ಕೇಸ ಅವು ಇವು ಎಲ್ಲ ಈಗ ಆಗೋದಿಲ್ಲ ರೀ ಎಲ್ಲ.
ಯಾಕಂದ್ರೆ ಸಿಂದಗಿ ಒಳಗೆ ಹೋರಾಟ ನಡೆದಲ್ಲ, ಅದಕ್ಕೆ ಹೇಳ್ತೀರಿ.
ಹಾಂ,
ಏನದ ಅದು?
ಮೊನ್ನೆ ಸಿಂದಗಿಯಲ್ಲಿ ಚಲೋ ಅದು ಮೊನ್ನೆ ತಾನೇ ಅದು ಅಂಜುಮನ್ ಇಸ್ಲಾಂ ಕಮಿಟಿದು ಒಂದು 5 ಎಕರೆ ಭೂಮಿ ಅದು ಶಂಶಾನ್ ಭೂಮಿ ರೀ. ಅದು ಆಲ್ಮೋಸ್ಟ್ ಆಲ್ ರಿಕಾರ್ಡ್ ಅದಾವೆ. ಶಂಶಾನ್ ಭೂಮಿ ಅಂತೇಳಿ ರೆವೆನ್ಯೂ ರಿಕಾರ್ಡ್ಸು ಅದಾವೆ, ರಿಜಿಸ್ಟರ್ಡ್ ಅದಾವೆ, ಎವ್ರಿಥಿಂಗ್ ಲೀಗಲೈಸ್ ಅದ ರೀ. ಮೊನ್ನೆ ತಾನೇ ಅಲ್ಲಿ ಲೋಕಲೇಟ್ ಒಂದು 3-4 ಹುಡುಗರು ಸೇರಿ ಅವ್ರೇನು ಮಾಡಿದ್ರು, ಅದು ಅದಕ್ಕೆ ಲೇಔಟ ಮಾಡಿಬಿಟ್ರಿ ಅವರು ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ. ತದನಂತರ ಒಂದು ತುಸು ಅವರು ಅಪೋಸಿಟ್ ಗ್ರೂಪ ಇದಕ್ಕೆ ಹೋರಾಟ ಮಾಡಲಿಕ್ಕೆ ಅವರು ಸ್ಟ್ರೈಕ್ನಲ್ಲಿ ಇಳಿದ್ರು. ಅವರು ಕಂಪ್ಲೇಂಟು ಮಾಡಿದರು ಅವ್ರ ಮ್ಯಾಗ, ಪೊಲೀಸ್ ಸ್ಟೇಷನ್, SPಗೆ, DCಗೆ ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದ್ರಿ. ತದನಂತರ ನನ್ನ ಎದುರಿಗೆ ಬತ್ತು ಅವ್ರು ಫೋನ್ ಮಾಡಿದರು ಸಿನಿಯಿಂದ, ಸಾಹೇಬ್ರೆ ಹಿಂಗೆ ಹಿಂಗದ ಹಿಂಗೆ ಹಿಂಗದ, ತಾವು ಸ್ವಲ್ಪ ಇದಕ್ಕೆ ಸಪೋರ್ಟ್ ಮಾಡಬೇಕಲ್ಲ. ಆವಾಗ ನನ್ನ ಎದುರಿಗೆ ಬಂದಾಗ ನಾನು ಹೇಳಿದೆ, ಫಸ್ಟ್ ನನ್ನ ರಿಕಾರ್ಡ್ಸ್ ಕಳಿಸ್ರಿ, ಯಾಕಂದ್ರೆ ನೀವು ಹೇಳಿದ್ರೆ ನಾನು ಕೇಳಂಗಿಲ್ಲ, ನಾ ಒಬ್ಬ ವಕೀಲ ಅದೇನು ನಾನು, ನನಗೆ ಮಾಹಿತಿ ಬೇಕಲ್ವ, ಅದು ಏನದ ರಿಕಾರ್ಡ್ಸ್ ನೀವು ನನಗೆ ಮೊಬೈಲ್ ವಾಟ್ಸಪ್ನಾಗ ಕಳಿಸ್ರಿ. ಅವ್ರು ತಕ್ಷಣ 10 ನಿಮಿಷನಾಗ ಕಳಿಸಿದ್ರಿ, ಎಲ್ಲ ರಿಕಾರ್ಡ್ ಕಳಿಸಿದ್ರು, ಎವ್ರಿಥಿಂಗ್ ಪರ್ಫೆಕ್ಟ್ಲಿ ಲೀಗಲೈಸ್ ಇತ್ತು. ಅವಾಗ 3-4 ಮಂದಿ ಹುಡುಗರು ಇದು ಲೇಔಟ್ ಮಾಡಲಿಕ್ಕೆ ಅಲ್ಲಿ ಸುಮಾರು ವ್ಯಾಪಾರಸ್ಥರ ಕಡೆಯಿಂದ 3 ಕೋಟಿ 80 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡ್ರ ಅಂತೇಳಿ ನನಗೆ ತಿಳಿದು ಬಂತು. ಎಷ್ಟು? 3 ಕೋಟಿ 80 ಲಕ್ಷ. ನಿಮ್ಮ ಅಂಗಡಿ ಕೊಡ್ತೀನಿ, ನೀವು 5 ಲಕ್ಷ ಕೊಡ್ರಿ, ನೀವು 2 ಲಕ್ಷ ಕೊಡ್ರಿ, ನೀವು 10 ಲಕ್ಷ ಕೊಡ್ರಿ, ಹಿಂಗೆ ನೂರಾರು ವ್ಯಾಪಾರಸ್ಥರಿಂದ ಅವರು 3 ಕೋಟಿ 80 ಲಕ್ಷ ಕಲೆಕ್ಷನ್ ಮಾಡ್ರ ಅಂತೇಳಿ ನನ್ನ ಎದುರಿಗೆ ಬರ್ತದೆ.
ನಾನು ಹೇಳಿದೆ, ನೀವು ಫಸ್ಟ್ ನೀವು ಕಂಪ್ಲೇಂಟ್ ಮಾಡಿರಿ, ನೀವು ಡಾಕ್ಯುಮೆಂಟ್ಸ್ ನೋಡಿದಾಗ ಪರ್ಫೆಕ್ಟ್ ಅನ್ನಿಸ್ತು. ಆ್ಯಸ್ ಅನ್ ಅಡ್ವೊಕೇಟ್ ನಾ ಅವ್ರಿಗೆ ಅಡ್ವೈಸ್ ಮಾಡಿದೆ, ಫಸ್ಟ್ ನೀವು ಕಂಪ್ಲೇಂಟ್ ಮಾಡಿರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿರಿ, ಯಾರ್ಯಾರು ಕೆತ್ತೆ ಬಾಜಿ ಮಾಡ್ಲಾಕತ್ತಾರಲ್ಲ ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡಿರಿ. ಮತ್ತು ಇದರಿಂದ ಯಾರ ಮೇಲೆ ಅಧಿಕಾರಿ ಅದಾರಲ್ಲ, ಅದ್ರಾಗ ಮೇನ್ ಇದಕ್ಕೆ ಲೀಡರ್ ಅಂದ್ರೆ ಮೋಶಿನಿ. ಮೊನ್ನೆ ಲೋಕಾಯುಕ್ತನಾಗ ಟ್ರ್ಯಾಪ್ ಏನಾದ್ನಲ್ರಿ, ಇವ್ರಿಗೆ ಸಪೋರ್ಟ್ ಮಾಡಿದವರು ಗಣ್ಯಮಾನ್ಯರು, ಸಚಿವರು ಎಲ್ಲರೂ ಸೇರಿಸ್ಕೊಂಡು ಆ ಹುಡುಗರಿಗೆ ತಯಾರು ಮಾಡಿದರಿ. ಸುಮಾರು ಈ ಮೋಸಿನ ಆ ಸಿಂದಿಗೆ ಒಂದು ತಿಂಗಳಿಂದ ತಿರುಗಾಡಿದೇನ್ರಿ, ನಮ್ಗೆ ಗುರ್ತಾಗಲಿಲ್ಲ ಅದು. ದಿನನಿತ್ಯ ಸಿಂದಿಗೆ ಹೋಗೋದು, ಮಾಡೋದು, ಪ್ಲ್ಯಾನಿಂಗ್ ಮಾಡೋದು, ಆ ಹುಡುಗರು ತಯಾರು ಮಾಡೋದು, ದುಡ್ಡು ಕಲೆಕ್ಷನ್ ಮಾಡ್ಕೊಳ್ಳೋದು, ಬರೋದು. ಯಾಕೆ ಮೊನ್ನೆ ಡೈರಿನೂ ಒಂದು ಸಿಕ್ಕ ಅಂತ ಕೇಳಿವಿ. ಆ ಡೈರಿಗಳು ಯಾರ್ಯಾರು ಎಷ್ಟು ಕೊಟ್ಟ ಬರ್ದಾನತ್ರಿ, ಅದು ಇನ್ನೂ ಅದು ಹೊರಗಡೆ ಬಂದಿಲ್ಲ, ಅದು ಬಂದಿಲ್ಲ.
2 ವರ್ಷದೊಳಗೆ 4 ಕೋಟಿ ಟ್ರಾನ್ಸಾಕ್ಷನ್ ಆಗೈತಿ.
ಇಲ್ಲ ಏಟೋ ಆಗಲ್ಯಾಕ, ಯಾಕಂದ್ರೆ ನಾವು ನಂಬಲ್ಲಿ ರಿಕಾರ್ಡ್ ಇಲ್ಲಲ್ಲ, ಡೈರಿ ಸಿಕ್ಕಾತ್ ನಾವು ಅಷ್ಟೇ ಕೇಳೀವಿ.
ಹಾಂ ರೀ, ಹಾಂ, ಹೌದು.
ಹೇಳ್ರಿ ಸರ್.
ಒಟ್ಟಾರೆ ಈಗ ಈ 10-15 ವರ್ಷದಾಗ ಬಿಜಾಪುರದಾಗ ವಕಫ್ದಿಂದ ಎಷ್ಟು ಪ್ರಾಕ್ಟಿಕಲಿ ಬಳಕೆ ಆಗ್ಯದೋ ಇಲ್ಲ, ಪ್ಲಸ್ ರಿಕವರಿ ಎಷ್ಟಾಯಿತು, ಅದು ಲೋಕಾಯುಕ್ತ ತನಿಖೆ ಆಗಿರ್ಬೋದು, ಅದು ಮತ್ತೊಂದು CBI ತನಿಖೆ ಆಗಿರ್ಬೋದು, ಯಾವುದೇ ಒಂದು ತನಿಖೆ ಆಗಬೇಕು, ಇದು ಹೊರಗೆ ಬರಬೇಕು. ಯಾಕಂದ್ರೆ ಭಾಳ ಆಯ್ತು ಇದು, ಅತಿ ಅತಿ ತಲೆ ಮ್ಯಾಗಿಂದ ಹೋಯ್ತು ಈಗ. ಯಾಕಂದ್ರೆ ಒಬ್ಬೊಬ್ಬರ ಮನೆಗೆ ನೂರಾರು ಕೋಟಿ ರೂಪಾಯಿ ಬಳಕೆ ಆಗಿ ಸಾಮಾನ್ಯ ಜನರಿಗೆ ಮುಟ್ಟಬೇಕಾಗ್ತಕ್ಕಂಥ ಹಣ ಅವ್ರ ಮನ್ಯಾಗೆ ಅದ, ಬರೀ ಖರ್ಚಾಗತ್ತ. ಪ್ರಾಕ್ಟಿಕಲಿ ಡೆವಲಪ್ಮೆಂಟು ಇಲ್ಲ, ಸ್ಮಶಾನಗಳಿಗೆ ಕಂಪೌಂಡು ಇಲ್ಲ, ಮಸೀದಿಗಳು ರಿಪೇರಿ ಇಲ್ಲ, ನಮಗೆ ಸತ್ರ ಹುಗ್ಯಾಕ ಜಾಗ ಇಲ್ಲ, ದುಡ್ಡಂತೂ ಇವ್ರು ಮಾಡತ್ತಾರ,
ಕೆಲವು ಹುಡುಗರಿಗೆ ಲೋನ್ ಸಹಿತ ಇಲ್ಲ,
ಸ್ಕಾಲರ್ಶಿಪ್ ಇಲ್ಲ.
ಏನು ಕೇಳಬಾರ್ದು.
ಅದಕ್ಕೆ ದಯವಿಟ್ಟು ತಾವು.